ಹಾಯ್ ಗಾಯ್ಸ್, ಬಂದ್ರ? ನಾನು ತಂದಿದ್ದೀನಿ ಇವತ್ತು ಒಂದು ಫ್ಯಾಮಿಲಿ horror story. ಈ ಸ್ಟೋರಿ ಬಂದ್ಬಿಟ್ಟು ಚಿಕ್ಕಮಂಗ್ಳೂರಲ್ಲಿ ನಡೆದಿರೋವಂಥದ್ದು. ಒಂದು ಊರಲ್ಲಿ ಒಂದು ಫ್ಯಾಮಿಲಿ ಇರುತ್ತೆ. ಆ ಫ್ಯಾಮಿಲಿ ಒಬ್ಬನೇ ಒಬ್ಬ ಮಗ ಇರ್ತಾನೆ. ಫ್ಯಾಮಿಲಿ ಫುಲ್ಲು ರಿಚ್ಚಲ್ಲಿರುತ್ತೆ. ಆದ್ದರಿಂದ ಅವನ್ನ ಚೆನ್ನಾಗಿ ಓದಿಸ್ತಾರೆ. ಅವನು ಚೆನ್ನಾಗಿ ಓದಿರ್ತಾನೆ. ನೆಕ್ಸ್ಟು ಅವನಿಗೆ ಒಂದು ಗೌರ್ಮೆಂಟ್ ನೌಕರಿ ಸಿಗುತ್ತೆ. ಅವನಿಗೆ ಅಂತ ಹುಡುಗಿನ ಹುಡುಕಾಡ್ತಾರೆ. ಅವನದು 25 ವರ್ಷ ಆಗಿರುತ್ತೆ. ಅದರಿಂದ ಅವನಿಗೆ ಹುಡುಗಿಯನ್ನು ಹುಡುಕಿ ಮದುವೆ ಮಾಡಬೇಕು ಅಂತ ನೋಡ್ತಾರೆ. ಹುಡುಗಿ ಎಲ್ಲೂ ಸಿಗಲ್ಲ. ಯಾಕಂದರೆ ಅವ್ರ ಫ್ಯಾಮಿಲಿಲಿ ಆಲ್ಮೋಸ್ಟ್ ಅವರೆಲ್ಲ ಗಂಡು ಮಕ್ಕಳೇ ಇರ್ತಾರೆ, ಜಾಸ್ತಿ ಯಾರು ಹುಡುಗಿ ಇರಲ್ಲ. ಅದರಿಂದ ಅವ್ರ ಫ್ಯಾಮಿಲಿ ಬಿಟ್ಟು ಔಟ್ಸೈಡಲ್ಲಿ ಹುಡುಕ್ಬೇಕು ಅಂತ ನೋಡ್ತಾರೆ. ಒಂದು ಊರಲ್ಲಿ ಹೋಗ್ಬಿಟ್ಟು ಒಂದು 16 ವರ್ಷದ ಒಂದು ಹುಡುಗಿ ಇರುತ್ತೆ, ಜ್ಯೋತಿ ಅಂತ. 16 ವರ್ಷದ ಜ್ಯೋತಿ ಎಂಬ ಹುಡುಗಿನ ಮದುವೆ ಆಗ್ತಾನೆ. ಆ ಹುಡುಗಿ ಅಷ್ಟ. ಆ ಹುಡುಗಿ ಒಂದು ಮದುವೆ ಆಗಿ 2 ವರ್ಷ ಆದಮೇಲೆ ಪ್ರೆಗ್ನೆಂಟ್ ಆಗುತ್ತೆ. ಪ್ರೆಗ್ನೆಂಟ್ ಆದಮೇಲೆ ಆ ಹುಡುಗಿಗೆ ಒಂದು ಹೆಣ್ಮಗು ಅನ್ನೋದು ಹುಟ್ಟಿರೋ. ಅವ್ರ ಮನೆಯವ್ರಿಗೆ ಏನು ಆಸೆ ಇರುತ್ತೆ ಅಂದರೆ, ಮೊದಲನೇದು ಗಂಡು ಮಗುನೇ ಆಗಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಹಂಗಂತ ಆ ಹುಡುಗಿನೇ ಏನು ಹೆಣ್ಮಗು ಅಂತ ಅವ್ರು ತಿರಸ್ಕರಿಸಲ್ಲ. ಹೆಣ್ಮಗುನೇ, ಒಂದು ಗಂಡು ಮಗು ಹುಟ್ಟಿದ್ರೆ ಯಾವ ರೀತಿ ನೋಡ್ಕೊತಾ ಇದ್ರು ಅದೇ ರೀತಿ ಆ ಹುಡುಗಿ ಹೆಣ್ಣು ಮಗನೂ ಸಹ ನೋಡ್ಕೊತಾರೆ. ಆ ಹುಡುಗಿಗೆ ಪಲ್ಲವಿ ಅಂತ ಹೆಸರಿಡ್ತಾರೆ. ಎಗೈನ್ ಮತ್ತೆ ಜ್ಯೋತಿ 2 ವರ್ಷ ಆದಮೇಲೆ ಪ್ರೆಗ್ನೆಂಟ್ ಆಗ್ತಾಳೆ. ಆವಾಗ 2 ವರ್ಷ ಆದಮೇಲೆ ಪ್ರೆಗ್ನೆಂಟ್ ಆದಮೇಲೆ ಆ ಒಂದು 3 ತಿಂಗಳಾದ್ಮೇಲೆ ಪಾಪ ಹೊಟ್ಟೆಲೇ ಸತ್ತೋಗ್ಬಿಡುತ್ತೆ. ಆ 2 ಇಯರ್ಸಲ್ಲಿ ಏನಾಗುತ್ತೋ, ಯಾವ ದೃಷ್ಟಿ ಬೀಳುತ್ತೋ ಗೊತ್ತಿಲ್ಲ ಆ ಫ್ಯಾಮಿಲಿ ಮೇಲೆ. ಮತ್ತೆ ಒಂದು 5 ವರ್ಷ, 3 ವರ್ಷ, 4 ವರ್ಷ ಆದಮೇಲೆ ಪ್ರೆಗ್ನೆನ್ಸಿ ಮತ್ತೆ ಆ ಜ್ಯೋತಿ ಐದು ಐದು ಸತಿ ಪ್ರೆಗ್ನೆಂಟ್ ಆಗ್ತಾಳೆ. ಆದರೂ ಯಾವುದೇ ಇದರಲ್ಲೂ ಪಾಪು ಹೊರಗಡೆ ಬರೋಲ್ಲ, ಹೊಟ್ಟೆ ಒಳಗೆ ಸಾಯ್ತಾ ಇರುತ್ತೆ. ಅದನ್ನ ಏನು ಮಾಡ್ತಾರೆ ನೆಕ್ಸ್ಟು ಅಂದ್ಬಿಟ್ರೆ, ನೆಕ್ಸ್ಟು ಯಾವ್ದಾರ ಡಾಕ್ಟ್ರ್ ಹತ್ರನೂ ಏನೋ ಇದಿರ್ಬೋದು ನೋಡ್ಸೋಣ ಅಂತ ಒಂದು ವರ್ಷ ಸುಮ್ಮನೆ ಆಗ್ತಾರೆ. ಮತ್ತೆ ಇನ್ನೊಂದು ವರ್ಷ ಆದಮೇಲೆ ಪ್ರೆಗ್ನೆಂಟ್ ಆಗ್ತಾಳೆ ಜ್ಯೋತಿ. ಪಾಪು ಹುಟ್ಟುತ್ತೆ, ಒಂದು ಗಂಡು ಮಗು ಹುಟ್ಟುತ್ತೆ. ಹುಟ್ಟಿ 3ೇ ದಿನ ಪಾಪು ಬದುಕಿರೋವಂಥದ್ದು. ಮತ್ತು ಆ ಹುಡುಗಿ ಪಾಪು ಸತ್ತೋಗುತ್ತೆ. ಇದನ್ನೆಲ್ಲ ನೋಡಿದ್ಮೇಲೆ ಕುಮಾರ್ ಅವ್ರ ಅಪ್ಪ ಏನು ಮಾಡ್ತಾರೆ ಅಂದರೆ, ನಮ್ಮೂರಲ್ಲಿರೋ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಏನು ಪ್ರಾಬ್ಲಮ್ ಇದೆ ಅಂತ ನೋಡೋಣ ಅಂತ ಅಂತಾರೆ. ಆದರೆ ಕುಮಾರ್ಗೆ ಅದ್ರ ಮೇಲೆ ಏನೋ ನಂಬಿಕೆ ಇರಲ್ಲ, ಮೂಢನಂಬಿಕೆ. ಯಾವ ಥರ ಅಂದರೆ, ಇದೆಲ್ಲ ಮೂಢನಂಬಿಕೆ, ಇದರಿಂದ ಏನಾಗುತ್ತೆ ಅನ್ನೋ ಒಂದು ಮನಸ್ಸಿನ ಒಂದು ಪ್ರಶ್ನೆ ಮೂಡಿರುತ್ತೆ. ಅವನೇನು ಹೇಳ್ತಾನೆ ಅಂದರೆ, ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಚೆಕಪ್ ಮಾಡಿಸ್ಕೊಂಬರ್ತೀವಿ ಒಂದು ಸತಿ, ಆಮೇಲೆ ನೀವು ಬೇಕಾದ್ರೆ ನೀವು ಹೇಳಿದ್ನ ನಾವು ಮಾಡ್ತೀವಿ ಅಂತ ಅವ್ರ ಅಪ್ಪ ಅವ್ರ ಅಮ್ಮಗೆ ಅವ್ನು ಹೇಳ್ತಾನೆ. ಆಮೇಲೆ ಏನು ಮಾಡ್ತಾರೆ ಅಂದರೆ, ಅವ್ನಿಗೆ ಗೊತ್ತಿರೋವಂಥ ದೊಡ್ಡ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಚೆಕಪ್ ಮಾಡಿಸ್ತಾರೆ. ಯಾವುದೇ ರೀತಿ ಏನು ಪ್ರಾಬ್ಲಮ್ ಇರಲ್ಲ. ಆ ಪಾಪು ಯಾವಾಗ ಸಾಯ್ತಾ ಇರುತ್ತೆ ಅಂತ ಅವ್ರು ಕ್ಲಿಯರಿಟಿ ಕೊಡ್ತಾರೆ. ಅದು ನಿಮ್ಮಿಂದ ಏನೋ ಪ್ರಾಬ್ಲಮ್ ಇಲ್ಲ, ಇಮ್ಯುನಿಟಿ ಪವರಿಂದ ಏನು ಆ ಪಾಪು ಸಾಯ್ತಾ ಇಲ್ಲ, ಇಮ್ಯುನಿಟಿ ಪವರ್ ಕರೆಕ್ಟಾಗಿದೆ, ಆದರೆ ಆ ಪಾಪು ಯಾಕೆ ಸಾಯ್ತಾ ಇದೆ ಅಂತ ಗೊತ್ತಿಲ್ಲ ಅಂತ ಡಾಕ್ಟ್ರು ಸಹ ಹೇಳ್ತಾರೆ. ನಿಮ್ಮಲ್ಲೇನೋ ಪ್ರಾಬ್ಲಮ್ ಇಲ್ಲ ಅಂತ ಅವ್ರು ಕ್ಲಿಯರಿಟಿ ಕೊಡ್ತಾರೆ. ಆಮೇಲೆ ಅಲ್ಲಿಂದ ಬಂದುಬಿಟ್ಟು ಕುಮಾರ್ ಏನು ಮಾಡ್ತಾನೆ ಅಂದರೆ, ಸರಿ ಹೆಂಗಿದ್ರು ಡಾಕ್ಟ್ರ್ ಹತ್ರ ಕ್ಲಿಯರ್ ಆಗಿದೆ ತಿಳ್ಕೊಂಡಿದ್ದೀವಿ, ಅಪ್ಪ ಅಮ್ಮ ಮನಸ್ಸಿಗೆ ನೋವು ಮಾಡೋದು ಯಾಕೆ, ಅದನ್ನ ಅವ್ರದ್ದು ಒಂದು ಸತಿ ನೋಡ್ಬಿಡೋಣ ಅಂತ ಹೇಳ್ಬಿಟ್ಟು ಅವ್ರೂರಿನ ದೇವ್ರಿಗೆ ಶುಕ್ರವಾರ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ದೇವ್ರು ಕೇಳ್ತಾರೆ.
ಆ ದೇವ್ರು ಏನಂತ ಹೇಳುತ್ತೆ ಅಂದರೆ, ಈ 2 ವರ್ಷ ಮದುವೆ ಆಗೋದಕ್ಕಿಂತ ಮುಂಚೆ ನೀವು ಚೆನ್ನಾಗಿದ್ರಿ, ಅವು ಹೆಣ್ಣು ಪಾಪು ಆದಮೇಲೆ ಮತ್ತೆ ಚೆನ್ನಾಗಿದ್ರಿ. ಆ ಇಯರ್ಸಿಂದ ಏನಾಗ್ತಾಯಿದೆ ಮುಂದೆ ಅನ್ನೋದು ನನಗೆ ಗೊತ್ತಿದೆ, ನಿಮಗೆ ತಿಳಿದಿಲ್ಲ ಅಂತ ದೇವ್ರು ಹೇಳುತ್ತೆ. ಆವಾಗ ಕುಮಾರ್ ಅವ್ರ ತಂದೆ ಹೇಳ್ತಾರೆ, ಉಕ್ಕಣವ ನೀನು ಹೇಳಿದ ಕರೆಕ್ಟು, ಅದೇನಾಗ್ತಾಯಿದೆ ಅಂತ ನಮಗೂ ಗೊತ್ತಿಲ್ಲ, ಕ್ಲಿಯರಿಟಿಯಾಗಿ ನನಗೆ ಹೇಳು ಅಂತ ಕನ್ನಡದಲ್ಲಿ ಹೇಳ್ತಾರೆ. ಆವಾಗ ಆ ದೇವ್ರು ಏನು ಹೇಳುತ್ತೆ ಅಂದರೆ, ಅದು ಯಾಕೆ ಹಂಗೆ ಆಗ್ತಾಯಿದೆ ಅಂದರೆ ಅದರಿಂದ ಒಂದು ಆತ್ಮದ ಶಕ್ತಿ ಇದೆ, ಅದರಿಂದ ನಿಮ್ಮ ಮನೇಲಿ ಯಾವುದೇ ರೀತಿ ಪಾಪು ಜನಿಸೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಆವಾಗ ಕುಮಾರ್ ಅವ್ರ ತಂದೆಗೆ ಡೌಟ್ ಬರುತ್ತೆ, ನಾವ್ಯಾವ ಆತ್ಮ, ನಾವೇನು ಮಾಡಿದ್ವಿ, ನಮ್ಗೆ ಯಾಕೆ ಈ ಥರ ಆಗ್ತಾಯಿದೆ ನಮ್ಮ ಫ್ಯಾಮಿಲಿ ಅಂತ ಕೇಳುತ್ತೆ. ಆವಾಗ ದೇವ್ರು ಹೇಳುತ್ತೆ, ಕುಮಾರ್ ಕಡೆ ಟರ್ನ್ ಆಗುತ್ತೆ, ನಿಧಾನವಾಗಿ ಟರ್ನ್ ಆಗಿಬಿಟ್ಟು ಹೇಳುತ್ತೆ, ಅದೇ ಒಂದು ಹೆಣ್ಣು ಆತ್ಮ, ಅದು ಆ ಆತ್ಮನ ಇಲ್ಲೆಲ್ಲರಿಗಿನ್ನ ಮುಖ್ಯವಾಗಿ ನಿನಗೆ ಗೊತ್ತಿದೆ ಅಂತ ಹೇಳುತ್ತೆ. ಆಮೇಲೆ ಕುಮಾರ್ ಅವ್ರ ತಂದೆ ಹೇಳ್ತಾರೆ, ಯಾರವ್ವ ಅದು ನಮಗೆ ಗೊತ್ತಿಲ್ಲದೆ ಇರೋವಂಥದ್ದು, ಕುಮಾರನಿಗೆ ಗೊತ್ತಿರೋವಂಥದ್ದು ಯಾರದು ಅಂತ ಕೇಳುತ್ತೆ. ಮತ್ತೆ ಕುಮಾರನ ಕಡೆಗೆ ತಿರುಗಿ ಹೇಳುತ್ತೆ, ಆ ಹುಡುಗಿ ಹೆಸರು ಪಾಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಒಂದು ಸೂಚನೆ ಕೊಡುತ್ತೆ. ಆವಾಗ ಕುಮಾರನ್ ತಟ್ಟಂತ ಬರೋ ಹೆಸರೇ ಪ್ರೇಮ. ಆ ಪ್ರೇಮ ಯಾರು ಅಂತ ನೋಡ್ತಾ ಇದ್ದೀರ? ಆ ಪ್ರೇಮ ಅವನು ಸೆಕೆಂಡ್ ಇಯರ್ ಡಿಗ್ರಿ ಓದ್ಬೇಕಾದ್ರೆ ಲವ್ ಮಾಡ್ತಿದ್ದಂಥ ಒಂದು ಹುಡುಗಿ, ಒಂದು ಸೈಡ್ ಲವ್. ಆ ಹುಡುಗಿನೂ ಲವ್ ಮಾಡ್ತಾ ಇರುತ್ತೆ ಹೇಳ್ಕೊಂಡಿರಲ್ಲ, ಇವನು ಲವ್ ಮಾಡ್ತಾ ಇರ್ತಾನೆ ಹೇಳ್ಕೊಂಡಿರಲ್ಲ. ಇವನೇನಂತ ಅಂದ್ಕೊಂಡಿರ್ತಾನೆ ಅಂದರೆ, ಲವ್ ಮಾಡ್ತಾ ಇರ್ತಾನೆ, ಗೌರ್ಮೆಂಟ್ ಕೆಲಸ ಸಿಗಲಿ, ಒಳ್ಳೆ ರಿಚ್, ಮತ್ತೆ ಗೌರ್ಮೆಂಟ್ ಕೆಲಸ ಸಿಕ್ಕಿದ್ಮೇಲೆ ಪ್ರೇಮ ಅವ್ರ ಮನೇಲಿ ಹೋಗ್ಬಿಟ್ಟು ಹೆಣ್ಣು ಕೇಳ್ಬಿಟ್ಟು ಮದುವೆ ಆಗೋಣ ಅಂತ ಅವನು ಅಂದ್ಕೊಂಡಿರ್ತಾನೆ. ಆದರೆ ಅವನು ಒಂದು 6 ತಿಂಗಳು ಅದೇ ಒಂದು ಸೈಡ್ ಲವ್ವೇ ನಡೀತಾ ಇರುತ್ತೆ. ಆ 6 ತಿಂಗಳಾದಮೇಲೆ ಅವ್ರು ಒಂದು ಟ್ರ್ಯಾಜೆಡಿ ನಡೆದ್ಬಿಡುತ್ತೆ. ಏನಂದರೆ, ಆ ಪ್ರೇಮ ಅವ್ರ ಮನೆಗೆ ಶಾರ್ಟ್ ಸರ್ಕ್ಯೂಟ್ ಆಗ್ಬಿಟ್ಟು ಬೆಂಕಿ ಬಿದ್ದುಬಿಡುತ್ತೆ. ಅದರಲ್ಲಿ ಆ ಪ್ರೇಮ ಸತ್ತೋಗ್ತಾಳೆ. ಅವ್ರ ಅಪ್ಪ ಅಮ್ಮಗೆ ಯಾವ ರೀತಿ ಫೀಲ್ ಆಗುತ್ತೆ ಅಂದರೆ, ಆ ಮನೇಲಿ ಅವ್ರು ಸತ್ತಿರೋ ಮನೇಲಿ ನಾವು ಅದನ್ನ ಯಾವ ರೀತಿ ಆಲ್ಟರ್ನೇಷನ್ ಮಾಡ್ಕೊಂಡು ಇಟ್ಕೊಳೋದು, ಆ ಮನೆಗೆ ಅವ್ರು ಸತ್ತಿರೋ ಮನೆಗೆ ನಾವು ಯಾರು ಎಲ್ಲಿ ಹೆಂಗಿರೋದು ಆ ಮನೇಲಿ ಅಂತ ಹೇಳ್ಬಿಟ್ಟು ಅವ್ರೇನು ಮಾಡ್ತಾರೆ ಅಂದರೆ, ಆ ಮನೇನ ಅವ್ರ ಚಿಕ್ಕಪ್ಪ ಮಗ ಧನುಷ್ಗೆ ಕೊಟ್ಬಿಡ್ತಾರೆ. ಇದರಿಂದ ಪ್ರಾಜೆಕ್ಟ್ ವಿಷಯವಾಗಿ ಅವರಿಗೆ ಒಂಚೂರು ಪ್ರಾಪರ್ಟಿ ವಿಷಯವಾಗಿ ಪ್ರಾಬ್ಲಮ್ ಇರುತ್ತೆ, ಜಗಳ ಆಡಿರ್ತಾರೆ. ಅದರಿಂದ ಏನು ಮಾಡ್ತಾರೆ ಅಂದರೆ ಧನುಷ್ ಹೆಸರಿಗೆ ಬರ್ಕೊಟ್ಬಿಟ್ಟು ಹೋಗ್ತಾರೆ. ಆ ಧನುಷ್ ಏನು ಮಾಡ್ತಾನೆ ಅಂದರೆ ಫುಲ್ಲು ಖುಷಿ ಆಗ್ಬಿಡ್ತಾನೆ, ಫ್ರೀಯಾಗಿ ಸಿಕ್ಬಿಡ್ತು ಮನೆ ನನಗೆ, ಇಷ್ಟು ವರ್ಷ ಪರದಾಡಿದ ಮನೆ ಈಗ ಫ್ರೀಯಾಗಿ ಸಿಕ್ಬಿಡ್ತು ಅಂತ ಆಲ್ಟರ್ನೇಷನ್ ಮಾಡಿಸ್ತಾನೆ. 1-1.5 ಲಕ್ಷ ಖರ್ಚು ಮಾಡಿಸ್ತಾನೆ, ಚೆನ್ನಾಗಿ ಮನೆ ರೆಡಿ ಮಾಡ್ಕೊತಾನೆ. ಮನೆ ರೆಡಿ ಮಾಡ್ಕೊಂಡು ಮನೆಗೆ ಹೋಗ್ಬಿಟ್ಟು ಹಾಲು ಉಗ್ಸ್ಕೊಂಡು ಅವ್ರು ಒಂದು ವಾರ ಚೆನ್ನಾಗಿರ್ತಾರೆ, 2 ವಾರ ಚೆನ್ನಾಗಿರ್ತಾರೆ. ಮೂರನೇ ವಾರಕ್ಕೆ ಅವ್ರು ಹೊರಗಡೆ ಬರಲ್ಲ. ಅಕ್ಕಪಕ್ಕದ ಮನೆಯವ್ರು ಏನಂತ ಅಂದರೆ ಎಲ್ಲ ಟೂರ್ ಹೋಗಿರಬೇಕು, ಅದಕ್ಕೆ ಬರ್ತಾ ಇಲ್ಲ ಅಂತ ಅಂದ್ಕೊತಾರೆ. ಆಮೇಲೆ ನಿಧಾನವಾಗಿ ಏನಾಗುತ್ತೆ, ಆ ಮನೆಯಿಂದ ಬ್ಯಾಡ್ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಸ್ಮೆಲ್ಲು ಒಂದು ದಿನ ಬರುತ್ತೆ, ಎರಡನೇ ದಿನ ಏನು ಮಾಡ್ತಾನೆ, ಒಂದು ಸಣ್ಣ ಹುಡುಗ 5ನೇ ಕ್ಲಾಸ್ 6ನೇ ಕ್ಲಾಸ್ ಓದುವಂಥ ಅವ್ರ ಪಕ್ಕದ ಮನೆ ಹುಡುಗ ಚೆಕ್ ಮಾಡ್ಬೇಕು ಅದನ್ನು ಅಂತ ಹೇಳ್ಬಿಟ್ಟು ಆ ಸ್ಮೆಲ್ ಎಲ್ಲಿಂದ ಬರ್ತಾಯಿದೆ, ಹೆಂಗೆ ಬರ್ತಾಯಿದೆ ಅಂತ ನೋಡಬೇಕು ಅಂತ ಹೇಳ್ಬಿಟ್ಟು ಅವ್ರ ಮನೆ ಕಾಂಪೌಂಡ್ ಜಿಗಿದು ಕಿಟಕಿಯೆಲ್ಲ ನಿಧಾನಕ್ಕೆ ಹೋಗ್ಬಿಟ್ಟು ಆ ಕಿಟಕಿಯ ಸ್ಮೆಲ್ ಬರ್ತಾ ಇರೋದು ಕಿಟಕಿ ಹತ್ರ ಕಿಟಕಿ ಓಪನ್ ಮಾಡಿ ನೋಡ್ತಾನೆ. ಅವ್ರು ಒಳಗಡೆನೆ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿರ್ತಾರೆ. ಯಾರಿಗೆ ಏನು ಕ್ಲಿಯರಿಟಿ ಏನು ಸಹ ತಿಳಿದಿರಲ್ಲ, ಯಾಕೆ ಹಿಂಗಾಯಿತು ಏನಾಯಿತು ಏನು ತಿಳಿದಿರಲ್ಲ.
ಆಮೇಲೆ ಅವರು ಸಹ ಮನೆಯಿಂದ ಸ್ಮೆಲ್ ಬರುತ್ತೆ, ಬಾಡಿ ಅವ್ರ ಸಂಬಂಧಿಕರು ಬರ್ತಾರೆ, ಮನೆ ಎಲ್ಲ ಖಾಲಿ ಮಾಡಿಬಿಟ್ಟು ಬೀಗ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಇವತ್ತಿಗೂ ಸಹ ಮನೆ ಹಂಗೆ ಇರುತ್ತೆ. ಆ ಮನೆ ಹತ್ರ ಇವನೇನು ಮಾಡ್ತಾನೆ ಅಂದರೆ, ಇವ್ನಿಗೆ ಗೊತ್ತಿರುತ್ತೆ ಅವಳು ಸತ್ತೋಗಿರ್ತಾಳೆ ಅನ್ನೋದು. ಆದರೂ ಇದೇನು ಮುಗಿದು ಅವನ ಜೀವನ ಅವ್ನು ಹಾಳು ಮಾಡ್ಕೊಳಲ್ಲ, ಮುಗೀತಿದ್ದು ಕ್ಲೋಸ್ ಆಯಿತು ಅಂತ ಹೇಳ್ಬಿಟ್ಟು ಜ್ಯೋತಿನ ಮದುವೆ ಆಗಿರ್ತಾನೆ. ಈಗ ಅವನಿಗೆ ಪ್ರೇಮ ಅಂತ ನೆನಪಿಗೆ ಬರ್ತಿದ್ದಂಗೆ ಆ ಮನೆ ಹತ್ರ ಹೋಗ್ತಾನೆ. ಆ ಮನೆ ಹಂಗೆ ಇರುತ್ತೆ. ಆ ಮನೆ ಹತ್ರ ಹೋಗ್ಬಿಟ್ಟು ಮನ್ಸ ಮೇಲೆ ಕೈ ಇಟ್ಕೊಂಡು ಹೇಳ್ತಾನೆ, ಹೃದಯದ ಮೇಲೆ ಕೈ ಇಟ್ಕೊಂಡು, ನಾನು ನಿನ್ನ ಥರ ಮಾಡ್ತಿರ್ಲಿಲ್ಲ, ಅಕಸ್ಮಾತ್ ಏನಾದ್ರು ನಾನು ಪ್ರೀತಿಸೋ ಜೀವ ನನ್ನ ಜೊತೆಗಿಲ್ಲ ಅಂದರೆ ನಾನು ನಿನ್ನ ಥರ ಮಾಡ್ತಾಯಿರಲಿಲ್ಲ, ಆ ಜೀವ ನನಗೆ ಸಿಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಇಲ್ಲೇ ಇದ್ದರೂ ಖುಷಿಯಾಗಿರಲಿ ಅಂತ ನಾನು ಹಾರೈಸ್ತಿದ್ದೆ, ಆದರೆ ನಿನ್ನ ಥರ ನಾನು ಮಾಡ್ತಾ ಇರಲಿಲ್ಲ, ನನ್ನ ಫ್ಯಾಮಿಲಿಗೆ ಯಾಕೆ ಪ್ರಾಬ್ಲಮ್ ಕೊಡ್ತಾ ಇದೀಯ ನೀನು ಅಂತ ಹೇಳ್ಬಿಟ್ಟು ಅವನೊಳಗೆ ಅವ್ನು ಕ್ವಶನ್ ಮಾಡ್ಕೊತಾನೆ. ಆ ಮನಸ್ಸಲ್ಲಿ ಅವ್ಳಿಗೆ ಹೇಳೋ ಥರ ಹೇಳ್ತಾನೆ. ಆಮೇಲೆ ಇನ್ನೊಂದು ಮಾತು ಹೇಳ್ತಾನೆ, ಇದೇ ಫಸ್ಟು ಇದೇ ಲಾಸ್ಟು, ನಿನಗೇನಾದರೂ ನಾನು ಖುಷಿಯಾಗಿರಬೇಕು ಅನ್ನೋದಿದ್ದರೆ ನಮ್ಮ ಫ್ಯಾಮಿಲಿ ಮತ್ತೆ ಮೇಲೆ ಮ್ಯಾಟ್ರಿಗೆ ಮತ್ತೆ ಬರೋಕೆ ಹೋಗ್ಬೇಡ, ಇದು ನಾನು ನಿನ್ನ ಲಾಸ್ಟಾಗಿ ಕೇಳ್ಕೊತಾ ಇರೋದು, ನಾನು ಇದುವರೆಗೂ ನಿನ್ನಲ್ಲಿ ಏನೂ ಕೇಳಿಲ್ಲ, ಇದು ನನ್ನ ಕೋರಿಕೆ ಅಂದ್ಕೊಂಬಿಡು, ಮತ್ತೆ ನಮ್ಮ ಫ್ಯಾಮಿಲಿ ಇಶ್ಯೂಗೆ ನೀನು ಬರಬೇಡ ಅಂತ ಹೇಳ್ತಾನೆ. ಹಾಗಂತ ಹೇಳಿ ಮತ್ತೆ 1.5-2 ವರ್ಷದಲ್ಲಿ ಮತ್ತೆ ಜ್ಯೋತಿ ಪ್ರೆಗ್ನೆಂಟ್ ಆಗ್ತಾಳೆ. ಒಂದು ಹೆಣ್ಮಗು ಹುಟ್ಟುತ್ತೆ, ಗಂಡು ಮಗು ಅಲ್ಲ, ಒಂದು ಹೆಣ್ಮಗು ಹುಟ್ಟುತ್ತೆ. ಅದಕ್ಕೆ ಇವನೇನು ಪ್ರೇಮ ಅಂತಲೇ ಹೆಸರಿಡ್ತಾನೆ. ಆ ಹುಡುಗಿ ಹೆಸ್ರನ್ನೇ ಪ್ರೇಮ ಅನ್ನೋದೇ ಮತ್ತೆ ಆ ಪಾಪಗೆ ಹೆಸರಿಡ್ತಾನೆ. ಇಲ್ಲಿಗೆ ಎಲ್ಲ ಮ್ಯಾಟ್ರು ಕ್ಲಿಯರ್ ಆಗಲ್ಲ. ಒಂದು ಪಾಪು ಹುಟ್ಟಿ ಒಂದು ವರ್ಷ ಚೆನ್ನಾಗಿರುತ್ತೆ. ಆಮೇಲೆ ಏನಾಗುತ್ತೆ ಅಂದರೆ ಆ ಜ್ಯೋತಿಗೆ ಕಾಯಿಲೆಯನ್ನು ಸ್ಟಾರ್ಟ್ ಆಗುತ್ತೆ. ಯಾವ ರೀತಿ ಕಾಯಿಲೆ ಅಂದರೆ ಮಾನಸಿಕವಾಗಿ ಯಾರಿಗೂ ಡಾಕ್ಟ್ರ್ ಎಲ್ಲೋದ್ರು ಯಾವ ದೇವ್ರ ಹತ್ರ ಹೋದರೂ ಸಹ ಏನೂ ಕ್ಲಿಯರಿಟಿ ಗೊತ್ತಾಗಲ್ಲ, ಆ ರೀತಿಯಾಗಿರುತ್ತೆ. ಅವನಿಗೇನಾಗುತ್ತೆ ಅಂದರೆ ಇದೆಲ್ಲೋ ಮೋಸ್ಟ್ಲಿ ಮೈಂಡ್ ಮೇಲೇ ಎಫೆಕ್ಟ್ ಆಗಿಬಿಟ್ಟು ಈ ಪಾಪದ ಈ ಥರ ಇಷ್ಟು ಪಾಪಗಳು ಸತ್ತೋಗಿದ್ದು ಅವ್ನ ಮೇಲೆ ಪ್ರಭಾವ ಬೀರ್ಬೋದು, ಇವತ್ತಲ್ಲ ನಾಳೆ ಸರಿ ಆಗ್ತಾಳೆ ಅಂತ ಸುಮ್ಮನಾಗಿರುತ್ತೆ. ಅವಳು ಯಾವ ರೀತಿ ಅಂದರೆ ದಿನದಿಂದ ದಿನಕ್ಕೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಸ್ಟಾರ್ಟ್ ಆಗ್ತಾ ಇರೋದು. ಅವ್ರಿಗೇನು ಅನ್ಸುತ್ತೆ, ಮೋಸ್ಟ್ಲಿ ಈಗಿನ ಡೆಲಿವರಿ ಆಗಿದೆಯಲ್ಲ ಮೋಸ್ಟ್ಲಿ ಅದೇನೋ ಪ್ರಾಬ್ಲಮ್ ಇರ್ಬೋದು ಅಂತ ಸುಮ್ಮನೆ ಆಗ್ಬಿಟ್ಟಿರ್ತಾರೆ. ನೆಗ್ಲಿಜೆನ್ಸಿ ಮಾಡ್ತಾರೆ, ಏ ಬಿಡು ಏನೋ ಇರ್ಬೋದು ಅಂತಾನೆ, ಸಮಥಿಂಗ್ ಇರ್ಬೋದು ಅಂತ. ದಿನದಿಂದ ದಿನಕ್ಕೆ ಅವಳು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೊಟ್ಟೆ ನೋವು ಸ್ಟಾರ್ಟ್ ಆಗಿ ಅವಳು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅವರು ಸಹ ಏನೂ ಹೇಳಲ್ಲ, ಕ್ಲಿಯರಿಟಿ ಏನು ಗೊತ್ತಾಗಲ್ಲ. ಆಮೇಲೆ ಬಿಟ್ಬಿಡ್ತಾರೆ, ಮೋಸ್ಟ್ಲಿ ಸರಿ ಆಗ್ಬೋದು ಇವತ್ತಲ್ಲ ನಾಳೆ ಅದು. ಅದು ಅವಳ ಮೈಂಡಿಗೆ ಹೋಗ್ಬಿಡುತ್ತೆ, ಹೆವಿಯಾಗಿ ಹುಚ್ಚುತನ ಅನ್ನೋ ಸ್ಟಾರ್ಟ್ ಆಗ್ಬಿಡುತ್ತೆ ಅವಳಲ್ಲಿ. ಆ ಥರ ಸ್ಟಾರ್ಟ್ ಆಗ್ಬಿಟ್ಟು ಏನಾಗುತ್ತೆ ಅಂದರೆ ಅವಳಿಗೆ ಆ ಪ್ರೆಗ್ನೆನ್ಸಿ ಪಾಪು ಹೊರ ತೆಗೆದ ಮೇಲೆ ಹೊಲಿಗೆ ಹಾಕಿರ್ತಾರಲ್ಲ, ಅದನ್ನು ಅವಳೇ ಕೆರ್ಕೊಂಡು ಕಿತ್ಕೊಂಡ್ಬಿಟ್ಟಿರ್ತಾಳೆ. ಆ ರೀತಿಗೆ ಅವಳು ಹುಚ್ಚುತನ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಮೈಯೆಲ್ಲ ಕೆರ್ಕೊಂಡು ಗಾಯ ಮಾಡ್ಕೊಳ್ಳೋವಂಥದ್ದು, ಆ ಹೊಟ್ಟೆಲಿ ಕಿತ್ತಿರೋವಂಥದ್ದು ಅದನ್ನು ಕಿತ್ಕೊಳ್ಳೋವಂಥದ್ದು, ಅದರಲ್ಲಿ ಬ್ಲಡ್ ಬರೋವಂಥದ್ದು ಜಾಸ್ತಿ ಆಗ್ಬಿಟ್ಟಿರುತ್ತೆ. ಅದನ್ನು ಈ ಕುಮಾರನ್ ನೋಡೋಕ್ಕಾಗ್ತಾ ಇರಲ್ಲ, ಆ ರೀತಿ ಆಗೋಗ್ಬಿಟ್ಟಿರುತ್ತೆ. ಎಲ್ಲಾದ್ರೂ ಪರವಾಗಿಲ್ಲ, ಇವಳನ್ನ ಸರಿ ಮಾಡಿಸಿದ್ರೆ ಸಾಕು ಅನ್ನೋದು ಅವ್ನ ಮೈಂಡ್ ಸೆಟ್ಟಲ್ಲಿ ಬಂದ್ಬಿಟ್ಟಿರುತ್ತೆ. ಇವಳು ಆರೋಗ್ಯವಾಗಿ ಚೆನ್ನಾಗಿದ್ರೆ ಸಾಕು ಅನ್ನೋದು ಅವ್ನ ಮೈಂಡ್ ಸೆಟ್ಟಲ್ಲಿ ಬಂದ್ಬಿಟ್ಟು ಎಷ್ಟು ಖರ್ಚು ಮಾಡಿ ಎಷ್ಟೋ ಇದನ್ನು ಮಾಡ್ತಾರೆ, ಏನೂ ಸಹ ಆಗಲ್ಲ. ಕೊನೆಗೆ ಅವ್ನ ಪಾಪು ಹುಟ್ಟಿ 4 ವರ್ಷಕ್ಕೆ ಅವಳು ಸತ್ತೋಗ್ತಾಳೆ ಜ್ಯೋತಿ.
ಆ ಜ್ಯೋತಿ ಸತ್ಮೇಲೆ ಆ ಪ್ರೇಮ ಅನ್ನೋ ಹುಡುಗಿ ದಿನದಿಂದ ದಿನಕ್ಕೆ ಬೆಳ್ಕೊಂಡು ಇವಾಗಲೂ ಆ ಹುಡುಗಿ ಸೆಕೆಂಡ್ PU complete ಮಾಡಿ ಡಿಗ್ರಿಗೆ ಹೋಗ್ತಾ ಇದೆ. ಇದೇ ಚಿಕ್ಕಮಂಗ್ಳೂರಲ್ಲಿ ಯಾವುದೋ ಕಾಲೇಜಲ್ಲಿ ಹುಡುಗಿ ಡಿಗ್ರಿಗೆ ಸೇರಿಕೊಂಡು ಡಿಗ್ರಿಗೆ ಜಾಯ್ನ್ ಆಗಿ ಮುಂದುವರಿತಾ ಇದ್ದಿದ್ದು ಆ ಹುಡುಗಿ ಫ್ಯಾಮಿಲಿ ಮ್ಯಾಟ್ರು. ಇಷ್ಟು ನಡೆದಿರೋ ಅಂಥದ್ದು ಒಂದು ದೈವ ಅಂತಲೇ ಹೇಳೋಕ್ಕಲ್ಲ, ದೆವ್ವ ಅಂತಲೇ ಹೇಳೋಲ್ಲ. ಆ ಪಾಪು ಹುಟ್ಟೋದಕ್ಕಿಂತ ಮುಂಚೆ ಅದು ದೆವ್ವದ ಕತೆ ಆಗಿತ್ತು. ಆದರೆ ಅವಳು ಆ ಪಾಪು ಹುಟ್ಟಾದ್ಮೇಲೆ ಆ ಜ್ಯೋತಿಗೆ ಯಾಕೆ ಆ ಥರ ಆಯಿತು ಅನ್ನೋದು ನಿಜವಾಗ್ಲೂ ಕ್ಲಿಯರಿಟಿ ಯಾರಿಗೂ ಗೊತ್ತಿಲ್ಲ. ಯಾವ ದೇವರು ಸಹ ಇದುವರೆಗೂ ಹೇಳಿಲ್ಲ, ಯಾವ ಡಾಕ್ಟ್ರು ಸಹ ಹೇಳೋಕ್ಕಾಗಲಿಲ್ಲ ಅಂತ ಕಾಯಿಲೆ ಅವಳಿಗೆ ಬಂದಿತ್ತು. ಇದು ಕುಮಾರ್ನ ಟ್ರ್ಯಾಜಿಡಿ ಒಂದು ಸ್ಟೋರಿ, ಒಂದು ಲವ್ ಸ್ಟೋರಿ. ಅವನ ಜೀವನನ ಯಾವ ಥರ ತಿರುಗ್ಕೊಂತು ಅನ್ನೋದಕ್ಕೆ ಒಂದು ಉದಾಹರಣೆ ಕುಮಾರಣ್ಣನ ಲವ್ ಸ್ಟೋರಿ ಇದು, ಲವ್ ಆ್ಯಂಡ್ ಜೀವನ ಸ್ಟೋರಿ. ಜ್ಯೋತಿ ಅಕ್ಕ ಅವರು ತೀರ್ಕೊಂಡು ಹೋಗಿದ್ದಾರೆ, ಜಾಸ್ತಿ ಇಯರ್ಸ್ ಏನಾಗಿಲ್ಲ. ಈಗಲೂ ಸಹ ಅವರು ಗಂಡ ಅದಕ್ಕೆ ಸಮಾಧಿ ಕಟ್ಸ್ಬಿಟ್ಟು ಚೆನ್ನಾಗೇ ಇಟ್ಕೊಂಡಿದ್ದಾರೆ. ಇದು ಅವ್ರದ್ದು, ಕುಮಾರ್ ಅವ್ರದ್ದು ಫ್ಯಾಮಿಲಿ ಮ್ಯಾಟರ್. ಇದೇ ಥರ ನೆಕ್ಸ್ಟ್ ಯಾವುದಾದ್ರೂ ನಿಮ್ಮ ಜೀವನದಲ್ಲಿ ಏನಾದರೂ ನಡೆದಿದ್ರೆ ಹಾರರ್ ಸ್ಟೋರಿಗಳು, ದಯಮಾಡಿ ಅದನ್ನ ನನಗೆ email ಮೂಲಕ ಕಳಿಸೋದ್ರ ಮೂಲಕ ನಿಮ್ಮ ಹಾರರ್ ಸ್ಟೋರಿ ನನ್ನ ಜೊತೆ ಹಂಚ್ಕೊಳ್ಳಿ. ಬಾಯ್ ಬಾಯ್.